ನಮಸ್ಕಾರ. ತುಮಕೂರು ಅತ್ಯಂತ ನಾಟಕಗಳಿಗೆ ಹೆಸರಾದಂಥ ನಗರ. ವಿಶೇಷವಾಗಿ ಡಾಕ್ಟರ್ ಗುಬ್ಬಿ ವೀರಣ್ಣನವರು ನಮ್ಮ ಕರ್ನಾಟಕಕ್ಕೆ ಒಂದು ನಾಟಕದ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರು. ಅವರ ಹೆಸರಿನ ಕಲಾಕ್ಷೇತ್ರದಲ್ಲಿ ಈ ನವಂಬರ್ 17ರಿಂದ 21ರವರೆಗೆ ಮೈಸೂರು ರಂಗಾಯಣ ಇದೆಯಲ್ಲ, ಕರ್ನಾಟಕ ಸರ್ಕಾರದಿಂದ ನಡೆಸ್ತಾ ಇರ್ತಕ್ಕಂಥ ಮೈಸೂರು ರಂಗಾಯಣ, ಅದರಿಂದ ನಾಟಕಗಳ ಪ್ರದರ್ಶನ ಇದೆ. My family, ನನ್ನ ಕುಟುಂಬ ಅಂತಕ್ಕಂಥದ್ದು. ವಿಶೇಷವಾಗಿ ಇವತ್ತಿನ 21ನೇ ಶತಮಾನದಲ್ಲಿ ಡಿಜಿಟಲ್ ಯುಗದಲ್ಲಿ ಹೇಗೆ ಕುಟುಂಬಗಳು ವಿಘಟನೆ ಆಗ್ತಾ ಇದ್ದಾವೆ, ಕೌಟುಂಬಿಕ ಸಂಬಂಧಗಳು ಜಾಳ ಜಾಳ ಆಗ್ತಾ ಇದ್ದಾವೆ, ಇದನ್ನು ಬಹಳ ಸರಳವಾಗಿ, ನೇರವಾಗಿ, ಬಹಳ ಚೆನ್ನಾಗಿ ನಟನೆ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ ಈ ರಂಗಾಯಣ ತೋರಿಸ್ತು. ನಾನು 17ನೇ ತಾರೀಕಿನ ಉದ್ಘಾಟನಾ ಸಮಾರಂಭಕ್ಕೆ ಭಾಗವಹಿಸಿದೆ. ಈ ನಾಟಕ ಬಹಳ ವಿಶೇಷವಾಗಿ ಒಂದು ಪಪೆಟ್ ಶೋ ಇದೆ, ಬಹಳ ಚೆನ್ನಾಗಿದೆ. ಅದಲ್ಲದೆ ಎಲ್ಲ ನಟರು ಬಹಳ ಚೆನ್ನಾಗಿ ಅಭಿನಯಿಸಿದ್ದಾರೆ. ಇವತ್ತು ಕೌಟುಂಬಿಕ ವಿಘಟನೆ ಆಗ್ತಾ ಇರತಕ್ಕಂಥ ಹಿನ್ನೆಲೆ ಮತ್ತು ಶೋಷಣೆಗೆ ಒಳಗಾಗಿ ಆ ವ್ಯಕ್ತಿ ನಗರಕ್ಕೆ ಬಂದಾಗ ತನ್ನ ಕೀಳರಿಮೆಯನ್ನು ಅವಾಯ್ಡ್ ಮಾಡಲಿಕ್ಕೆ ಹೇಗೆ ಪ್ರಯತ್ನ ಪಡ್ತಾನೆ ಮತ್ತು ಗಂಡ ಹೆಂಡತಿ ಇಬ್ಬರೂ ಉದ್ಯೋಗದಲ್ಲಿದ್ದಾಗ ಏನೆಲ್ಲ ಅವಘಡಗಳು ಆಗೋ ಸಾಧ್ಯತೆಗಳಿದೆ, ಈ ಸಂಬಂಧಗಳನ್ನು ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ಈ ಪ್ರತಿ ದಿವಸ ಎರಡು ಶೋ ಇರುತ್ತೆ. ಬೆಳಗ್ಗೆ 11 ಮತ್ತು 2 ಗಂಟೆಗೆ ಶೋ ಇರುತ್ತೆ. 20, 21 ಸಂಜೆ 6:30ಗೆ ಸಾರ್ವಜನಿಕರಿಗೆ ಈ ಪ್ರದರ್ಶನ ಇರುತ್ತೆ. ದಯವಿಟ್ಟು ನೋಡಿ. ಇವತ್ತು ಆಧುನಿಕ ಯುಗದಲ್ಲಿ ನಮ್ಮ ಮಕ್ಕಳನ್ನು ಹೇಗೆ ಸಾಕ್ತಕ್ಕಂಥ ಅಗತ್ಯ ಇದೆ, ಇಲ್ಲದೆ ಹೋದರೆ ಅವರು ಹೇಗೆ ಈ ಸ್ಕ್ರೀನ್ ಟೈಮ್ಗೆ ಒಳಗಾಗಿ ಅಡಿಕ್ಷನ್ಗೆ ಒಳಗಾಗ್ತಕ್ಕಂಥ ಸಾಧ್ಯತೆಗಳಿದೆ, ಅವರ ವ್ಯಕ್ತಿತ್ವನೇ ನಾಶ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಸಂಬಂಧಗಳನ್ನು ಹೇಗೆ ಇಟ್ಕೋಬೇಕು ಅನ್ನೋದನ್ನು ಈ ನಾಟಕದಲ್ಲಿ ತೋರಿಸಿದ್ದಾರೆ. ವಿಶೇಷವಾಗಿ ನಮ್ಮ ತುಮಕೂರಿನ ಜಿಲ್ಲೆಯ ಸತೀಶ್ ತಿಪ್ಟೂರ್ ಅವರು ನಿರ್ದೇಶಕರಾಗಿ ಈ ನಾಟಕವನ್ನು ನಮ್ಮ ತುಮಕೂರಿಗೆ ತಂದಿದ್ದಾರೆ. ಅವರನ್ನು ಅಭಿನಂದಿಸ್ತಾ ಎಲ್ರಿಗೂ ದಯವಿಟ್ಟು ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತು ಪೋಷಕರು ಈ ನಾಟಕ ನೋಡಿ ಅಂತ ನಾನು ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ.